ಈಗಾಗಲೇ ವಿಷಯ ಅಂತ ಎಲ್ಲ ಹೇಳಿದ್ದಾರೆ ಅವರು. ನಮ್ಮ panchamasali ಸಮಾಜದ ಹೋರಾಟ ಮೂರು ಮೂರುವರೆ ವರ್ಷದಿಂದ ನಡೆದಿದೆ.
ನಮಸ್ಕಾರ. ಬಸವರಾಜ್ ಬಸವರಾಜ್
ಹೋದ ಸಲ ಅಧಿವೇಶನದೊಳಗೂ ನಾವು ಹೋರಾಟ ಮಾಡಿದ್ದೀವಿ, ಅದಕ್ಕೂ ಮೊದಲು ಮಾಡಿದ್ದೇವೆ.
ಎದಕ್ಕೆ? ಹಾಂ, ಬರ್ತೀನಿ ಬರ್ತೀನಿ. ಮೊನ್ನೆ ವಕೀಲ್ರು ಮಾತಾಡಿದ್ರು.
ತಮಗೆಲ್ಲ ಇತಿಹಾಸ ಗೊತ್ತದ, ಇತಿಹಾಸ ಹೇಳ್ಕೊತ ಕುಂಡ್ರಂಗಿಲ್ಲ ನಾನು. ಈಗ ನಾಳೆ ಬರುವ ಅಧಿವೇಶನದಲ್ಲಿ ಹತ್ತನೇ ತಾರೀಕಿಗೆ ನಮ್ಮ ಸಮಾಜದ ಹೋರಾಟ ಇದ್ದು, ನಮ್ಮ ಸಮಾಜದ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿದ್ರೆ ಒಳ್ಳೆಯದು, ಸ್ಪಂದಿಸಲಿ ಅಂಥೇಳಿ ನಾವು ವಿನಂತಿಸಿಕೊಳ್ತೀವಿ. ಒಂದು ವೇಳೆ ಸ್ಪಂದಿಸದೇ ಇದ್ದರೆ ನಾವು ಘೇರಾವ್ ಹಾಕಬೇಕು ಅನ್ನುವಂಥ ತಯಾರಿ ಒಳಗಿದ್ದೀವಿ. ಯಾಕಂದರೆ ಈಗಾಗಲೇ ಹತ್ತು ಸಾವಿರ ಟ್ರ್ಯಾಕ್ಟರ್ಗಳು ಮತ್ತು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಕೂಡುವ ನಿರೀಕ್ಷೆ ಇದೆ. ನಮ್ಮ ಜಿಲ್ಲೆಯಿಂದ ಐದುನೂರು ಟ್ರ್ಯಾಕ್ಟರು ಎಲ್ಲ ತಾಲೂಕುಗಳು ಕೂಡಿ ಐವತ್ತರಿಂದ ಅರವತ್ತು ಸಾವಿರ ಜನ ಇಲ್ಲಿಂದ ಸಮಾಜದ ಬಾಂಧವರು ಹೋರಾಟಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದು ಯಾಕಿಷ್ಟು ದೀರ್ಘಕ್ಕೆ ಬಿತ್ತು ಅನ್ನೋ ವಿಷಯ ತಮಗೆಲ್ಲ ಗೊತ್ತದ, ಆದ್ರೆ ಒಂದು ಎರಡೇ ಮಾತಿನಲ್ಲಿ ಹೇಳ್ತೀನಿ. ಹಿಂದೆ ಹೋರಾಟ ಹಿಂದೆ ಹೋರಾಟ ಮಾಡಿ ಹಿಂದಿನ ಸರ್ಕಾರ ಇದ್ದಾಗ ಅವರು ಹಿಂಗೆ ಹೇಳ್ಕೋತ ಹೇಳ್ಕೋತ ಬಂದು ತುದಿಗೆ ಬಂದು ಇದು ಅನಿವಾರ್ಯ ಆಕತೆ, ನಾವು ಕುಡ್ದೇ ಕೊಡಲೇಬೇಕಾಗುವ ಅನ್ನೋಂಥ ವಿಚಾರದಿಂದ ಲಾಸ್ಟಕ್ಕೆ ಎರಡು ಮೂರು ತಿಂಗಳು ಒಂದು ತಿಂಗಳು ಇರ್ತಾ ಬಂದು ಟೂ ಡಿ ಅಂಥೇಳಿ ಒಂದು ಇದು ಕೊಟ್ಟರು. ಟೂ ಡಿ ಕೊಟ್ರಂದ್ರೆ ಅದು ಸಮಾಧಾನಕರ ಬಹುಮಾನ, ನಮಗೆ ಸಮಾಧಾನ ಇದ್ದೆ ಪೂರಾ ಇಲ್ಲ ಅಂದರೂ ಸಹಿತ ಸಮಾಧಾನಕರ ಬಹುಮಾನ ಇತ್ತು. ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಒಂದು ಹೆಜ್ಜೆ ಮುಂದೆ ಬಂದಿದ್ದರು, ನಮ್ಮನ್ನೆಲ್ಲ ಹಿಂದುಳಿದ ಲಿಸ್ಟಿನೊಳಗೆ ಬರುವಂಗೆ ಮಾಡಿದರು. ಅದಕ್ಕೆ ನಾವು ಸಮಾಧಾನಕರ ಐತಿ, ಮತ್ತು ಮುಂದೆ ಮತ್ತೆ ಮುಂದಿನ ಹೆಚ್ಚಿನ ಬೇಡಿಕೆಗಳನ್ನು ಮುಂದೆ ಮಾಡೋಣ ಅಂಥೇಳಿ ನಾವು ಒಪ್ಕೊಂಡಿದ್ದೀವಿ. ಒಪ್ಕೊಂಡ ಬಳಕನೂ ಅದು ಏನಾಯಿತು, ಕೆಲವರು ರಾಜಕೀಯ ಮಾಡಿದರು, ಅದರೊಳಗೂ ಭಿನ್ನಾಭಿಪ್ರಾಯ ಮಾಡಿದರು. ಏ ಇಲ್ಲ ಅದು ಏನು ಸರಿ ಇಲ್ಲ ಹಾಗೆ ಹಿಂಗೆ ಅಂತಂದು, ಹೀಗಾಗಿ ಅದು ಕೋರ್ಟಿಗೆ ಹೋಯ್ತು. ಮತ್ತು ಕೋರ್ಟಿಗೆ ಹೋಗಿ ಬಿದ್ದ ಬಳಿಕ ಟೂ ಡಿನೂ ಆಗಲಿಲ್ಲ ನಮಗೆ. ನಂತರ ಸರ್ಕಾರ ಬದಲಾವಣೆ ಆಯಿತು. ನಮ್ಮ ಜನಪ್ರತಿನಿಧಿ ಹನ್ನೆರಡು ಮಂದಿ ನಮ್ಮ ಸಮಾಜದ ಜನಪ್ರತಿನಿಧಿಗಳು ಬಂದರು. ಆಮೇಲೆ ನಮ್ಮ ಸಮಾಜದ ಅವಲಂಬಿತರಾದಂಥ ಇನ್ನೂ ಇಪ್ಪತ್ತು ಮೂವತ್ತು ಶಾಸಕರು ಬಂದರು. ಆ ಟೈಮ್ದಾಗ ಎಲ್ಲರಿಗೂ ಅನುಕೂಲ ಆಯಿತು. ಮುಂದೆ ಅವ್ರು ಏನು ಹೇಳಿದರು ಅವಾಗ ಹಿಂದಿನ ಹೋರಾಟ ಮಾಡುವ ಹೊತ್ನ್ಯಾಗ, ನಮ್ಮ ಸರ್ಕಾರ ಬಂದ ಇಪ್ಪತ್ತ್ನಾಲ್ಕು ತಾಸಿನೊಳಗೆ ನಾವು ಟು ಎನೇ ಕುಡಿಸ್ತೀವಿ, ಟೂ ಡಿ ಗಿಡಿ ಯಾವುದು ಬೇಡ ನಮಗೆ, ಟು ಎನೇ ಮಾಡ್ತೀವಿ ಅಂದರು. ಕುಡ್ಡಿಗೆ ಏನು ಬೇಕಾಗೈತಿ, ಎರಡು ಕಣ್ಣ. ನಮಗೆ ಬೇಕಾದದ್ದು ಅದೇ. ನೀವು ಮತ್ತು ಟು ಎನೇ ಕುಡಿಸಿದ್ರೆ ಭಾಳ ಚಲೋ ಆಯಿತು. ಟು ಏನು ಟು ಡಿ ಏನು ಸವಲತ್ತುಗಳು ಬೇಕು ನಮಗಷ್ಟೇ. ಮತ್ತೊಬ್ಬರಿಗೆ ಎಲ್ಲ ಸಮಾಜಕ್ಕೆ ಸಿಗುವಂಥ ಸವಲತ್ತುಗಳು ನಮ್ಮ ಸಮಾಜಕ್ಕೂ ಬೇಕಂತ ಕೇಳ್ತಾ ಇದ್ದೀವಿ. ಅದ್ರ ಬಿಟ್ಟರೆ ಮತ್ತೇನಿಲ್ಲ. ಈಗ ಎರಡು ಪರ್ಸೆಂಟ್ ಹೆಚ್ಚು ಮಾಡಿದಾರೆ, ಇದನ್ನು ತಗೊಳ್ಳೋನು. ಮತ್ತು ಇದ್ರೊಳಗೆ ಏನಾಗಿತ್ತಂದ್ರೆ ಟು ಎದೊಳಗೂ ನೂರ ಐದು ಕ ಜಾತಿಗಳು ಇರೋದ್ರಿಂದ ಅಲ್ಲಿ ಭಯಂಕರ ರಶ್ ಅದ. ಇವ್ರು ಅವ್ರು ಎಲ್ಲ ಲೆಕ್ಕ ಹಾಕಿ ಟೂ ಡಿ ಮಾಡಿ, ಟೂ ಡಿ ಒಳಗೂ ಕೆಲವು ಯಾವ ಟು ಎದಾಗಿಲ್ಲ ಅಂತ ಎಲ್ಲ ಲಿಂಗಾಯತ ಸಮಾಜಗಳನ್ನು ಕೂಡಿಸಿ ಟು ಎ ಟೂ ಡಿ ಅಂತೇಳಿ ಮಾಡಿ ಒಂದು ಲೆಕ್ಕಾಚಾರ ಮಾಡಿಕೊಟ್ಟಿದ್ರು ಅವರು. ಅದು ಬ್ಯಾಡ ಅಂದ ಬಳಿಕ ಇದು ಟು ಎ ಮಾಡಿಸ್ಬೇಕು, ಮಾಡಿಸೇ ತೀರ್ತೀವಿ ಅಂತ ಹೇಳಿ ಏನು ಎದೆ ತಟ್ಟಿ ಹೇಳಿದರು ನಮ್ಮ ಕಾಂಗ್ರೆಸ್ಸಿನ ಈಗಿನ ಶಾಸಕರು. ಅವಾಗೆಲ್ಲ ಅವಾಗ ಮಾಜಿನೂ ಇದ್ದರು, ಕೆಲವರು ಹಾಲಿನೂ ಇದ್ದರು. ಎಲ್ಲರೂ ಹೇಳಿದರು, ಒಂದ ತಾಸಿನಾಗ ಕುಡಿಸ್ತೀನಿ, ಇಪ್ಪತ್ನಾಲ್ಕು ತಾಸಿನಾಗ ಕುಡಿಸ್ತೀವಿ, ಒಂದ ತಿಂಗಳದಾಗ ಕುಡಿಸ್ತೀವಿ ಎಲ್ಲ ಹೇಳಿದರು. ಅದ್ರ ನಂತರ ಒಂದು ಎರಡು ವರ್ಷ ಆಯ್ತನಲ್ಲ, ಹೆಚ್ಚು ಕಡಿಮೆ ಹಾಂ ಎರಡು ವರ್ಷ ಆಯಿತು.
ಎರಡನೇ ವರ್ಷ ನಡೀತದೆ, ಎರಡನೇ ವರ್ಷ ನಡೀತದೆ.
ಎರಡು ವರ್ಷದಾಗ ಒಂದು ಹತ್ತು ಸರಿ ಮಾಡಿದ್ರು. ಸಿ ಎಮ್ ಅವ್ರು ಭೇಟಿನೇ ಕೊಡಲಿಲ್ಲ ಇವ್ರಿಗೆ ಒಂದು ವರ್ಷ ತನಕ. ಹೋದ ವರ್ಷ ಜುಲ್ಮೆ ಮಾ ಇದ್ರೊಳಗೆ ಭೇಟಿ ಆದ ಹೊತ್ತಿನಾಗ ಯಾರೂ ಬಾಯಿ ತೆಗಿಲಕ್ಕೆ ತಯಾರಿಲ್ಲ, ಯಾರೂ ಅಲ್ಲಿ ಕಾಂಗ್ರೆಸ್ದೊಳಗೆ ಬಸನಗೌಡ್ರು ಆಗ್ಲಕ್ಕೆ ತಯಾರಿಲ್ಲ. ಬಿ ಜೆ ಪಿಯಾಗ ಹೆಂಗೆ ಬಸನಗೌಡರು ಸಮಾಜದ ಹೋರಾಟಕ್ಕೆ ಮುಂದಾಗಿದ್ರು, ಹಂಗೆ ಒಬ್ಬರು ಬಸನಗೌಡರು ಆಗ್ಲಕ್ಕೆ ತಯಾರಿಲ್ಲ. ಎಲ್ಲರೂ ಹಿಂದೆ ಕೂತೇ ಹೇಳೋರು, ಅವ್ರ ಮರ್ಜಿನೇ ಕಾಯೋರು. ಈ ದೃಷ್ಟಿಯಿಂದ ಅದು ಕೆಲಸ ನಮ್ಮದು ಅವರು ಸರ್ಕಾರಕ್ಕೆ ಮುಟ್ಟಿಲ್ಲ, ಒತ್ತಡ ಸರ್ಕಾರಕ್ಕೆ ಸರಿಯಾಗಿ ಮುಟ್ಟಿಲ್ಲ. ಯಾಕಂದರೆ ಇವರೇ ಸಮಾಜಕ್ಕೊಂದು ಹೇಳ್ತಾರೆ, ಒಳಗೊಂದು ಹೇಳ್ತಾರೆ, ಸಮಾಜಕ್ಕೊಂದು ಹೇಳ್ತಾರೆ, ನಾವೆಲ್ಲ ಸಮಾಧಾನ ಮಾಡ್ತೇವೆ ಅಂತ ಹೇಳ್ತಾರೆ. ಏನು ಸಮಾಧಾನ ಮಾಡ್ತಾರೆ? ನಮಗೆ ಬೇಕಾದದ್ದು ಮೀಸಲಾತಿ. ಅದಕ್ಕೆ ಈಗಂತರೂ ಜನರ ಒತ್ತಾಯಕ್ಕೆ ಈ ಎಲ್ಲ ಶಾಸಕರು ಬ ಯಾರೂ ವಿರೋಧ ಅಂತರೂ ಮಾತಾಡೋದಿಲ್ಲ, ಕೆಲಸ ಮಾಡೋಂಗಿಲ್ಲ ಈ ಪರಿಸ್ಥಿತಿ ಒಳಗೆ. ಯಾಕಂದರೆ ಇವರೆಲ್ಲರೂ ಸಮಾಜದ ಬೆಂಬಲದಿಂದ ಆರಿಸಿ ಬಂದಾರ. ಇವ್ರು ಎಷ್ಟೆಷ್ಟರೊಳಗೆ ಬೀಳ್ತಿದ್ರು, ಈ ಸಲ ಹೆಂಗೆ ಆರಿಸಿ ಬಂದರು ಇಷ್ಟು ಜನ, ಮತ್ತು ಸಮಾಜ ಅವ್ರಿಗೆ ಎತ್ತಿ ಹಿಡ್ದೈತಿ ಅನ್ನೋದು ವಿಚಾರ ಮಾಡಿಕೊಂಡು ಸಮಾಜದ ಕೆಲಸ ಉಳಿದ ಸಮಾಜಕ್ಕೆ ಅನ್ಯಾಯ ಮಾಡಿ ಮಾಡತ್ತೆ ಹೇಳಂಗಿಲ್ಲ ನಾವು. ಅದೇನೋ ನೆವ ಹೇಳ್ಕೊತ ಬರ್ತಿರ್ತಾರೆ. ನಮ್ಮ ಸಮಾಜಕ್ಕೆ ಏನು ಕೊಡಬೇಕಾಗೈತಿ ಅಷ್ಟು ಕೊಡ್ರಿ, ಅವ್ರಿಗೂ ಸ್ವಲ್ಪ ಉದ್ಯೋಗದೊಳಗೆ ಶಿಕ್ಷಣದೊಳಗೆ ಅದಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಇದು ಭಾಳ ದಿವಸದಿಂದ ಅದ. ಮತ್ತು ನಾವೇ ಕೇಳಲಿಲ್ಲ, ನಾವೇ ನಮ್ಮ ಅಧಿಕಾರದ ಆಸೆಕ್ಕಾಗಿ, ನಮಗೆ ಮ ಸ್ಥಾನಮಾನಗಳ ಆಸೆಕ್ಕಾಗಿ ನಾವು ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ರ ಯಾರು ಕೊಡ್ತಾರೆ ರೀ? ಅದಕ್ಕೆ ಬಸನಗೌಡ್ರು ಏನು ಮಾಡಿದ್ರು, ಇದು ಮುಗಿದ ನಂತರ ಸರ ಹೊಸ ಸರ್ಕಾರ ಬರೋ ನಾನು ಆರು ತಿಂಗಳು ಇದಕ್ಕೆ ಮೀಟಿಂಗ್ಗೆ ಬರಲಿಲ್ಲ, ಅವ್ರು ಸನ್ನೆನೇ ಬರಲಿಲ್ಲ. ಯಾಕಂದ್ರೆ ಸರ್ಕಾರ ಬ್ಯಾ ಆಗೈತಿ, ಮತ್ತು ಅಲ್ಲಿ ಹನ್ನೆರಡು ಮಂದಿ ಎಮ್ ಎಲ್ ಎಗಳು ಅದಾರ, ಮಾಡ್ತಾರ ಅಂತ ಹೇಳಿ ಅವರು ಬಿಟ್ಟರು. ಇವ್ರು ಯಾರೂ ಧ್ವನಿನೇ ಎತ್ತಿಲ್ಲ. ಮುಂದೆ ಸಮಾಜದವ್ರು ಎಲ್ಲರೂ ಕೂಡಿ ಬೆಳಗಾವದೊಳಗೆ ಇದು ಬಸನಗೌಡ್ರು ಹೊರತ ಅನಿವಾರ್ಯ ಅಂಥೇಳಿ ಬಸನಗೌಡ್ರಿಗೆ ಹೋಗಿ ಸು ಗುರುಗಳನ್ನ ಕರ್ಕೊಂಡು ಹೋಗಿ ಬಸನಗೌಡ್ರು ಕರ್ಕೊಂಡು ಮತ್ತೆ ತಿರುಗಿ ನೀವು ಎದಿಗೆ ಇದ್ರೊಳಗೆ ಸ ಹೋರಾಟದೊಳಗೆ ಭಾಗವಹಿಸದೇ ಇದ್ದರೆ ನಮ್ಮ ಉಳಿಗಾಲಿಲ್ಲ, ನಮ್ಮ ಕೆಲಸ ಆಗೋದಿಲ್ಲ ಅಂಥೇಳಿ ಒತ್ತಾಯ ಮಾಡಿದಾಗ ಅವ್ರು ಹೇಳಿದ್ರು, ನಾ ಇರ್ತೀನಿ, ನಾ ಅಂತೂ ವಿರೋಧ ಪಕ್ಷದಾಗ ಅದೇ ಅದೀನಿ, ನಾ ಮಾತಾಡತ್ತೀನಿ, ನೀವು ತಯಾರಾಗಿ ನಿಮ್ಮ ಸಮಾಜ, ಯಾಕಂದ್ರೆ ಸರ್ಕಾರಕ್ಕೆ ಒತ್ತಡ ಬೀಳ್ಬೇಕಂದ್ರೆ ಸ ಒಳಗಿದ್ದಾರ ರೂಲಿಂಗ್ದವ್ರು ಇದ್ದವ್ರೆ ಪ್ರೆಷರ್ ಮಾಡಿದ್ರೆ ಪ ಬೀಳ್ತದೆ. ಮತ್ತು ನೀವೇ ಧ್ವನಿ ಎತ್ತಲಿಲ್ಲ ಅಂದ್ರೆ ನಮಗೆ ವಿರೋಧ ಪಕ್ಷಗಳಿಗೆ ಏನು ಉತ್ತರ ಕೊಡಬೇಕು, ಕೊಟ್ಟು ಕಳಿಸ್ತಾರೆ ಅವರು. ಇಟ್ಟೆ ಆಗ್ತದನ ನಾ ಇಲ್ಲ, ಕೆಲವ್ರು ಮಾಡ್ತೀವಂದರು, ಕೆಲವ್ರು ಇಲ್ಲ ಅಂದರು, ಏನೇನೋ ಬರಲಿಲ್ಲ, ಅದು ಹಂಗಾಯ್ತು ಹಿಂಗಾಯ್ತು, ಟೂ ಡಿ ಮಾಡಿದ್ರು, ಇದು ಆಯಿತು, ಏನೇನೋ ಹೇಳ್ಕೊತ ಕತೆ ಹೇಳ್ಕೊತ ಬಂದರು. ಅದಕ್ಕೆ ಈಗ ಸಮಾಜ ಏನಾಗ್ಯದ ರೀ, ಯಾರು ನಮ್ಮವ್ರ ಕೆಲಸ ನಮ್ಮ ಕೆಲಸ ಮಾಡ್ತಾರೆ, ನಮಗೆ ಪಕ್ಷ ಸಂಬಂಧ ಇಲ್ಲ ಸಮಾಜಕ್ಕೆ. ಯಾರು ನಮ್ಮ ಪ ಸಮಾಜ ಸಲುವಾಗಿ ದುಡಿತಾರೆ ಅವ್ರ ಬೆನ್ನೆಲುಬಾಗಿರ್ತದ. ಈಗ ನಾವು ಪಾಠಕ್ಕೆ ಅವ್ರಿಗೆ ಪಾ ಯಾವಾಗ ಯಾರ ಯಾರ್ಯಾರಿಗೆ ಪಾಠ ಕಲಿಸ್ಬೇಕು ಅನ್ನೋದು ಕಲಿಸ್ತಾರೆ. ಅದಕ್ಕೆ ತಾವು ಸಮಾಜದ ಋಣ ತೀರಿಸ್ಬೇಕಾದ್ರೆ ಎಲ್ಲರೂ ಒಕ್ಕಟ್ಟಾಗಿ, ನೀವೇನ ಪಕ್ಷ ಬಿಟ್ಟು ಹೋಗ್ತೀನಿ ಬೇರೆ ಪಕ್ಷ ಮಾಡ್ತೀನಿ ಅಂತ ಹೇಳಂಗಿಲ್ಲ. ನಮ್ಮ ಸಮಾಜಕ್ಕೊಂದು ಅನುಕೂಲ ಮಾಡಿ ಕೊಡು ಅಂತ ಹೇಳೋದೈತಿ. ಇದ್ರಾಗ ಏನು ತಪ್ಪದ? ಏನದ ಹೊರಗೆ ಹಾಕಿಬಿಡ್ತಾರೆ ಏಕ್ದಮ್. ಅದಕ್ಕೆ ಜನಪ್ರತಿನಿಧಿಗಳು ಮುಂದಾಗಿ ನೀವು ಮಾಡದೇ ಇದ್ರೆ ನಮ್ಮ ಸಮಾಜದ ಜನರ ಭಾವನೆಯೊಳಗೆ ಏನು ಬರ್ತದ, ಇವರು ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಸ್ಥಾನಮಾನಗಳಿಗಾಗಿ ಧ್ವನಿ ಎತ್ತಂಗಿಲ್ಲ. ನಾವು ಒಂದಿನ ಬೆಳಗಾವದಾಗೆ ಹೇಳಿದೆವು ನಮ್ಮ ಲಕ್ಷ್ಮೀ ಲಕ್ಷ್ಮೀ ಅಕ್ಕ ಅವ್ರಿಗೆ, ಅಕ್ಕವ್ರ ನೀವು ಆರು ತಿಂಗಳಾಯ್ತು ಬಂದು, ಅವತ್ತು ಸವದತ್ತಿ ಒಳಗೆ ಹೇಳಿದ್ರಿ ಇಪ್ಪತ್ನಾಲ್ಕು ತಾಸಿನೊಳಗೆ ನಾ ಕುಡಿಸ್ತೀನಿ ಅಣ್ಣ, ನಮ್ಮ ಜನ ಭಾಳ ತೊಂದರೆ ಒಳಗೆ ಅದಾರ ಅಂತ ಹೇಳಿದ್ರಿ. ಈಗ ಗೊತ್ತಾಗ್ಲಿಲ್ಲವ, ಆರು ತಿಂಗಳಾಯ್ತು ತೊಂದರೆ ಒಳಗೆ ಇಲ್ಲವ, ಮತ್ತು ನಿಮಗೇನು ಧ್ವನಿ ಎತ್ತಲಕ್ಕೆ ಆಗೋದಿಲ್ಲ? ನೀವು ಇಬ್ಬರು ಮಂತ್ರಿ ಅದಿರಿ, ನಮ್ಮವರು ಶಿವಾನಂದ ಪಾಟೀಲರು, ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ಬರು ಮಂತ್ರಿಗಳು ಎಲ್ಲಾನು ಕರ್ಕೊಂಡೋಗಿ ನಿಂತ್ರ ನನ್ನ ಅನಿಸಿಕೆ ಒಂದ ತಾಸಿನ ಕೊಡ್ತಾರತ್ತ. ಮತ್ತು ನೀವು ಎದ್ದೇ ನಿಂದಿರಲಿಲ್ಲ, ಕೇಳಲಿಲ್ಲ ಅಂದ್ರೆ ಸಮಾಜ ಕಡೆಗಣಿಸಿ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಹೋದ್ರೆ ಅವ್ರು ಯಾಕೆ ಕೊಡ್ತಾರೆ? ಅದಕ್ಕೆ ನಾನು ಇಲ್ಲ ಇಲ್ರಿ ಕಾಕ ಮಾಡ್ಯಾವೆಲ್ಲ ಹಂಗೆ ಹಿಂಗೆ ಏನೋ ಹೇಳಿದ್ರು. ನನಗೆ ಅವ್ರಿಗೇನು ತೊಂದರೆ ಐತೋ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಈಗ ನಾ ಏನದು, ನಿಮ್ಮ ತೊಂದರೆ ಇದ್ದೇ ಇರ್ತಾವೆ. ಜನರು ನಿಮಗೆ ಯಾವಾಗ ಆಶೀರ್ವಾದ ಮಾಡೋಕೆ ಮಾಡ್ತಾರೆ, ಯಾವಾಗ ನಿಮ್ಗೆ ಪೆಟ್ಟು ಕೊಡ್ಬೇಕು ಕೊಟ್ಟೆ ಕೊಡ್ತಾರೆ ಜನರು. ಆ ಜನರ ನ್ಯಾಯ ಬೇರೆನೇ ಅದ. ಯಾರು ಹೇಳಿದ್ರು ಪಕ್ಷ ಎತ್ತಿ ಹಿಡಿಬೋದು ನಿಮ್ಮನ್ನ, ಆದ್ರೆ ಜನರು ಹಾಗಿಲ್ಲ. ಜನರು ನೀವು ಕೆಲಸ ಮಾಡಿದ್ರೆ ಅಂದ್ರೆ ನಿಮ್ಮನ್ನ ಎತ್ತಿ ಹಿಡಿತಾರೆ. ಆ ದೃಷ್ಟಿಯಿಂದ ಇವತ್ತು ನಮ್ದು ಒಂದು ವಿನಂತಿ ಏನದ, ಎಲ್ಲ ಜ ಸಮಾಜದ ಶಾಸಕರು ಮತ್ತು ನಮ್ಮ ಸಮಾಜದ ಹೆಲ್ಪ್ ತೊಗೊಂಡು ಏನು ಆರಿಸಿ ಬಂದಾರ ಆ ಶಾಸಕರು ದನಿ ಕೂಡಿಸ್ಬೇಕು ಅಂತ ನಮ್ಮ ವಿನಂತಿ ಅದ. ಈಗ ಉದಾಹರಣೆಗೆ ನಾಲ್ಕು ನಾಲ್ಕು ಠಾಣದೊಳಗೆ ಎಪ್ಪತ್ತು ಯ ಅರವತ್ತರಿಂದ ಎಪ್ಪತ್ತು ಸಾವಿರ ನಮ್ಮ ಓಟ್ ಅದಾವು. ಅವ್ರ ಆಶೀರ್ವಾದದಿಂದ ಇವ್ರು ಬಂದಾರ. ಯಾರೇ ಇರಲಿ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಇಂಡಿಯಾ ಅವರು ಮತ್ತು ತಾವು ಯಾವಾಗಾದರೂ ಕರೆದ ಮೀಟಿಂಗ್ನಾಗ ಹೇಳ್ಯಾರ, ನಾವು ನಿಮ್ಮ ಸಮಾಜದ ಹೋರಾಟದೊಳಗೆ ನಾವು ನಿಮ್ಗೆ ಪ್ರತಿನಿಧಿಸ್ತೀವಿ, ನಾವು ಒತ್ತಡ ಮಾಡ್ತೀವಿ ಅಂತ ಹೇಳ್ಯಾರ. ಹಂಗೆ ಎಲ್ಲರೂ ಸಮಾಜದವರು, ನಾವೇನು ಉಳ್ದವ್ರದ್ದೆಲ್ಲ ಕಸದ ಕೊಡುವತ್ತಂತರೂ ಹೇಳಿಲ್ಲ, ನಮಗೂ ಸ್ವಲ್ಪ ಕೊಡ್ರಿ. ನಮ್ಮಲ್ಲಿನೂ ಶಿಕ್ಷಣದಾಗ ಬಡವರು ಅದಾರ, ಭಾಳ ಕೆಟ್ಟ ಪರಿಸ್ಥಿತಿ ಇದೆ, ಮಾಡ್ರಿ ಅಂತ ಕೇಳಾಕತ್ತೀವಿ. ಅದಕ್ಕೆ ಸುಮ್ಮ ಸುಮ್ಮನೆ ಏನಾರ ಕತ್ತಿ ಕಟ್ಟೋದು, ಬಸನಗೌಡರು ಪಾ ಅದಾಯ್ತು ಇದಾಯಿತು, ಅವು ನಾವು ಹಿಂಗಾಯ್ತು, ನೀವು ಮಾಡಿರಿ. ನಮ್ಮ ಅಧ್ಯಕ್ಷರು ಈಗ ಈಗ ಏನಪ್ಪ ದೇ ದೇವ್ರ ಬುದ್ಧಿ ಕೊಟ್ಟಂಗೆ ಕಾಣಿಸ್ತದೆ ನನಗನ್ನಿಸ್ತತಿ. ನಾಳೆ ಬರೋ ಹತ್ತನೇ ತಾರೀಕಿನೊಟ್ಟಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂಥೇಳಿ ನಾ ಬಯಸ್ತೀನಿ. ಯಾಕಂದ್ರೆ ನೀವೆಲ್ಲ ಹೋರಾಟ ಮಾಡಿದ್ರೆ ಸಮಾಜ ಎತ್ತಿ ಹಿಡಿತೈತಿ. ಸಮಾಜಕ್ಕೆ ಒಂದು ಸೊ ಗುರುಗಳು ಮಠ ಇಲ್ಲ, ಮನೆ ಇಲ್ಲ, ಎಲ್ಲಿ ಊಟ, ಎಲ್ಲಿ ನೀರು, ಯಾರು ಮ ರಾತ್ರಿ ಹೋಗ್ತಾರೋ, ಎಲ್ಲಿ ಮನ್ಯಾಗ ಮನಗ್ತಾರೋ, ಚಪ್ರದಾಗ ಇರ್ತಾರೋ ಗೊತ್ತಿಲ್ಲ. ನಾಲ್ಕು ವರ್ಷ ಆಯ್ತು ತಿರುಗಲಕತ್ಯಾರ. ಮತ್ತು ನೀವು ಅವ್ರ ಶಾಪ್ ಹತ್ತೋದು ನಿಮಗೆ ಈ ನಮೂನೆ ಮಾಡಿದ್ರಂದ್ರೆ. ಅದಕ್ಕೆ ಸಮಾಜಕ್ಕೆ ಇದೊಂದು ಕೆಲಸ ಮಾಡಿರಿ. ಏನು ಶಕ್ಯದ ಅದು ಕೊಡ್ರಿ, ನಾವು ಕಸದ ಕೊಡ್ರಿ ಅಂತ ಹೇಳಂಗಿಲ್ಲ ಯಾರಿಗೆ. ಅದಕ್ಕೆ ನಾವೇನು ಮಾಡ್ಬೇಕತ್ತೀವಿ, ಈಗ ಸ ಒತ್ತಡ ಗುರುಗಳು ಇದಕ್ಕೆ ಬರಬೇಕಾಗೈತಿ ಪ್ರೆಸ್ ಮೀಟಿಗೆ. ಅವ್ರಿಗೆ ಅಲ್ಲಿ ಕೆಲಸದ ಒತ್ತಡ ಭಾಳ ಇರೋದ್ರಿಂದ ಲಾಸ್ಟಿಗೆ ಬಂದು ಇಲ್ಲ ನೀವು ಮಾಡಿಬಿಡ್ರಿ, ಟೈಮ್ ಇಲ್ಲ, ಬಸವನಗೌಡ್ರಿಗೆ ಬರ್ಲಾಕಾಗೋದಿಲ್ಲ, ನನಗೂ ಬರ್ಲಾಕಾಗೋದಿಲ್ಲ ಅಂತ ಅನ್ನೋದು ಅವ್ರ ಕೆಲಸದ ಒತ್ತಡದಿಂದ ಬರ್ಲಾಕಾಗಿಲ್ಲ ನಮಗೆ ಹೇಳತ್ತೆ ಹೇಳ್ಯಾರ. ವಿಷಯ ಅಂದರೂ ನಿಮಗೂ ಎಲ್ಲ ಇತಿಹಾಸದ ಗೊತ್ತದ ಪೂರಾ. ನಾವೇನು ಹೇಳ್ತೀವಿ, ಬರೇ ನಾಟಕ ಮಾಡಬೇಡ್ರಿ. ನಾಟಕ ಎಷ್ಟು ದಿನ ನಡೆಯೋದು? ನಮ್ಗೇನು ಕೊಡದಿದ್ರೆ ಕೊಡಲಿ, ಅವ್ರಿಗೆ ಎಷ್ಟು ಕೊಡೋದು ಅದು ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ಅಂತೇಳಿ. ಅದಕ್ಕೆ ಸ್ಪಷ್ಟವಾಗಿ ಸರ್ಕಾರದ ತಪ್ಪ ತನ್ನಂಗಿಲ್ಲ, ನಮ್ಮ ಜನಪ್ರತಿನಿಧಿಗಳು ಒತ್ತಡದ ಹಾಕಲಾರ್ದಕ್ಕೆ ತಪ್ಪ. ಸರ ಯಾವ ಸರ್ಕಾರ ಆದರೂ ಮಣಿಬೇಕಾದ್ರೆ ಜನಪ್ರತಿನಿಧಿಗಳ ಒತ್ತಡ, ಜನರು ಮಣಿಬೇಕು, ಜನಪ್ರತಿನಿಧಿ ಮಣಿಬೇಕಾದ್ರೆ ಪ್ರಜೆಗಳ ಒತ್ತಡ, ಇದು ಇದ್ರನ್ನೇ ಮಣಿತಾರೆ. ಅದಕ್ಕೆ ನಾವೇನು ಹೇಳಕತ್ತೀವಿ, ಇದು ಲಾಸ್ಟ್. ಎಷ್ಟು ದಿನ ಹೋರಾಟ ಮಾಡೋದು? ನಾಲ್ಕು ವರ್ಷ ಆಯ್ತು ರೀ, ಎಷ್ಟು ದಿವಸ ಹೋರಾಟ ಮಾಡೋದು? ಇದು ಲಾಸ್ಟ್, ಕೊನೆಯದು. ಅದಕ್ಕೆ ಜನ ಕ ಮೊನ್ನೆ ಹೋದಿಲೆ ಹೋದ ಬೆಳಗಾವಿ ಅಧಿವೇಶನದೊಳಗೆ ಭಾಳ ಮುಜುಗರಾಗಿತ್ತು. ಈಗ ಜನ ಕೇಳದಲ್ಲ ಅಂತ ಪರಿಸ್ಥಿತಿ ಇತ್ತು. ಏನೋ ದಂಧೆ ಆಕತಿ. ಸ್ವತಃ I G ಅವರೇ ಹೇಳಿದ್ರು, ಇದಿಲ್ಲ ನೀವು ಬಿಟ್ಟು ಚಲೋ ಮಾಡಿದ್ರಿ, ಇಲ್ಲಿಗೆ ದೊಡ್ಡ ದಂಧೆ ಆಗಿ ಅಲ್ಲೋಲ್ ಕಲ್ಲೋಲ್ ಆಕಿತ್ತು ಅಂತೇಳಿ. ಯಾಕಂದ್ರೆ ಜನರು ರೊಚ್ಚಿಗೆದ್ರಂದ್ರೆ ಕೇಳೋದಿಲ್ಲ ರೀ, ಯಾರ ಮಾತು ಕೇಳೋದಿಲ್ಲ, ನಾವು ಹೇಳಿದ್ರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ. ಅದಕ್ಕೆ ಜನ ಈಗ ಇದನ್ನು ಮಾವ ಭಾವನೆ ಅರ್ಥಕೊಂಡು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಒತ್ತಡಕ್ಕೆ ಮಣಿದು ಒಂದು ಏನಾರೇ ಒಂದು ಹಾದಿ ಹುಡುಕಿರಿ. ಹಾದಿ ಹುಡುಕಿ ನಮಗೇನು ಶಕ್ಯ ಅದ ಅಷ್ಟು ನಿಮ್ಗೆ ಮಾಡ್ಲಿಕ್ಕೆ ಶಕ್ಯ ಐತೆ ಅಷ್ಟು ಮಾಡಿಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಜನರಂತರೂ ಈ ಸರಿ ಕೇಳೋದಿಲ್ಲ, ಯಾರು ಹೇಳಿದ್ರು ಕೇಳೋದಿಲ್ಲ. ಇಲ್ಲಿಂದ ಐವತ್ತು ಅರವತ್ತು ನಾವು ಅಂದಾಜು ಹೇಳೇವಿ. ಯಾವ ಊರಾಗ ಕೇಳಿದ್ರು ಎಲ್ಲರೂ ನಾವು ಬರ್ತೇವೆ ನಾವು ಬರ್ತೇವೆ ಎಲ್ಲ ಕತ್ತಿದ್ದಾರೆ. ಅದಕ್ಕೆ ನಾ ಇಲ್ಲಿಂದ ಒಂದು ಲಕ್ಷ ಜನ ಹೋದ್ರೂ ಏನು ಆಶ್ಚರ್ಯ ಇಲ್ಲ. ಪಕ್ಷದಿಂದ ಅದನ್ನು ಹೇಳಿಲ್ಲ, ಕಾಶಪ್ಪನವ್ರ ಪಕ್ಷದ ಪರವಾಗಿ ಅದನ್ನು ಅವ್ರದ್ದು ಕಸದ ಕೊಡಬೇಡ್ರಿ ಅಂತ ಅವ್ರಿಗೇನೋ ಆ ಸಮಾಜದ ಮೇಲೆ ಕಳಕಳಿ ಇರಬೇಕು, ಅದಕ್ಕೆ ಹೇಳಿರ್ಬೇಕು. ನಾವು ಕಸದ ಕೊಡುವಂತ ಅನ್ನೋದಿಲ್ಲ. ಯಾಕಂದ್ರೆ ಸರ್ಕಾರಕ್ಕೊಂದು ಲೆಕ್ಕ ಅದ, ಅದು ಅವ್ರಿಗೆ ಎಷ್ಟು ಪರ್ಸೆಂಟ್ ಡಿ ಡಿ ಇದು ಸ ಕೊಟ್ಟಾರ, ಇದು ಇದು ಹೆಚ್ಚುವರಿ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರೊಳಗೆ ಕಟ್ ಮಾಡಿ ಕೊಟ್ಟಾರ. ಅದು ಗೌರ್ಮೆಂಟಿಗೆ ಗೊತ್ತಾ ಯಾ ನೀ ಯಾವ ರೀತಿ ಮಾಡ್ಬೇಕು ಅನ್ನೋದು. ನಮಗೇನು ಗೊತ್ತಾ? ನಾವು ಅವ್ರದ್ದು ಕಸದ ಕೊಡು ಇವ್ರದ್ದು ಕಸದ ಕೊಡು ಅಂದಿಲ್ಲ ನಾವು. ಅವರು ಅದು ಹೆಚ್ಚುವರಿ ಅದ, ಅದು ಅಲ್ಲಿ ಮೂರು ಕಡೆ ಇದು ಅದಾರ, ಅವ್ರಿಗೆ ಅವಕಾಶ ಅದ. ಅದಕ್ಕೆ ಇದು ಅವಕಾಶ ಇಲ್ಲ, ಇದು ಎಂದೂ ಯೂಸ್ ಆಗಿಲ್ಲ. ಇದ್ರೊಳಗಿಂದ ನಾಲ್ಕು ಪರ್ಸೆಂಟ್ ಅಂತ ಹೇಳಿ ಇದ್ರ ತೆಗೆದು ಕೊಟ್ಟಿದಾರ ಅಂತ ನಮಗೆ ಮಾಹಿತಿ ಐತಿ. ಇಟ್ಟೆ ನಾ ಕೋರ್ಟಿನೊಳಗೆ ನೋಡ್ರಿ, ಅದು ಕೋರ್ಟ್ ಎಲ್ಲ ನೆಪ, ಕುಂಟು ನೆಪ.
ಅದು ಕೋರ್ಟ್ನೊಳಗೆ ಬಿತ್ತು ಯಾಕಂದ್ರೆ ಅವರು ಕಾನೂನುವಾಗಿ ಸರಿ ಇದ್ರೆ ಬಿತ್ತು ಯಾಕೆ?
ಯಾಕಂತ ಕೇಳ್ರಿ, ಕೋರ್ಟಿಂದ ಅಭಿಮ ಇದು ಹೇಳ್ತೀನಿ ನಿಮಗೆ. ಬೊಮ್ಮಾಯಿಯವರು ಕೋರ್ಟ್ನಾಗ ಅಂತ ಹೇಳ್ತಿದ್ರು, ಇವರು ಎಲ್ಲ ಕಾಶಪ್ಪನವರು ಜಿನ್ನಾ ಜಗಾಡ್ತಿದ್ರು, ಕೋರ್ಟ್ನಾಗ ಐತಿ ಕೋರ್ಟ್ನಾಗ ಐತಿ ಅಂತ ಹೇಳ್ತಿದ್ರು. ರಾತಾರಾತ್ರಿ ಇವ್ರಿಗೆ ಅಡ್ವೊಕೇಟ್ ಜನರಲ್ ಅವ್ರಿಗೆ ಹೇಳಿ ರಾತಾರಾತ್ರಿ ತರಿಸಿ ರಾ ಮರ್ದನ ತೆಗೆದ್ರು. ಈಗೂ ಸರ್ಕಾರದ ಹಂಗೆ ಅದ. ಈ ಸರ್ಕಾರದವರು ಮಾಡಿಸಿದ್ದೇ ಅದ ಕೋರ್ಟಿಗೆ, ಇವರೇ ಕಳಿಸಿದ್ದದ. ಈಗ ಇವ್ರು ಮನಸ್ಸು ಮಾಡಿದ್ರೆ ಒಂದು ತಾಸಿನಾಗ ತೆಗಿತಾರೆ ಕೋರ್ಟ್. ಕೋರ್ಟಿನ ಏನು ಪ್ರಶ್ನೆನೇ ಇಲ್ಲ, ಸುಮ್ಮ ಅದು ಅಡಗಲ್ಲ, ಅಡ್ಡ ಹಾಕ್ಲಕ್ಕ ಒಂದು ಹಾದಿ. ಅದಕ್ಕೆ ಸುಮ್ಮ ಸುಮ್ಮನೆ ಅವ್ರು ಕಸದ್ ಕೊಡುವ ಅನ್ನಂಗಿಲ್ಲ ರೀ. ಇವ್ರು ಜಗಳ ಹಚ್ಚೋ ಸಲುವಾಗಿ ಅದನ್ನೆಲ್ಲ ಎಬ್ಬಿಸ್ತಾರೆ. ಈ ಕಾಶಪ್ಪನವ್ರಿಗೆ ಎಲ್ಲಿ ಕಳ್ಕಳಿ ಬತ್ತ ಯಾರಿಗೆ ಗೊತ್ತು ರೀ? ಸಮಾಜದ್ದು ರಾಷ್ಟ್ರೀಯ ಅಧ್ಯಕ್ಷ ಅಂತ ಹೇಳ್ತಾರೆ. ನಮಗೇನು ಮಾಡೋದು, ಅದು ಕುಡಿದ್ಬಿಟ್ಟು ನಾವು ಕಸ್ಕೊಂಡಿಲ್ಲಲ್ಲ, ಸರ್ಕಾರ ಕೊಟ್ಟೈತಿ, ಅದಕ್ಕೊಂದು ನೇಮ್ ಮಾಡಿ ಕೊಟ್ಟಾರ. ಅದಕ್ಕೆ ಅವ್ರು ಯಾಕೆ ಹೇಳಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಆದರೆ ಈಗ ಅವ್ರಿಗೆ ಪರಿವರ್ತನೆ ಆಗಿರ್ಬೋದು. ಸಮಾಜ ಈ ಟ್ಯಾಕ್ಟರ್ಗಳು ರ್ಯಾಲಿ ಇದು ಎಲ್ಲ ಕ ಜನ ಸಮ ಕೂಡ್ತದೆ ಒಂದು ಕಡೆ. ಅವ್ರು ಬಂದು ಸ್ಪ ಮಾತಾಡಿ ಚರ್ಚೆ ಮಾಡ್ಲಕ್ಕ ಅವಕಾಶಗಳನ್ನು ಮಾಡಿದ್ರಂದ್ರೆ ಕೊಡ್ತೇವಿ, ಮಾತಾಡ್ತೀವಿ, ಬಗೆಹರಿಸುತ್ತಂದ್ರೆ ಬಗೆಹರಿಸ್ಕೋತೀವಿ. ಅವರು ಉದ್ದಟತನದ ಮಾತಾಡಿ ಹೋದ್ರಂದ್ರೆ ಜನ ಕೇಳೋದಿಲ್ಲ. ನಾವು ನೋಡ್ತೀವಿ, ಕೇಳ್ತೀವಿ, ಅಲ್ಲಿ ನಡಿತೀವಿ, ಹತ್ತಿಕ್ತೀವಿ, ಪೊಲೀಸರನ್ನ ಹಚ್ಚಿ ಈ ನಿಮ್ಗೆ ಅಲ್ಲಿ ಬರಬೇಡ ಅಂತ ಹೇಳಿ ತಾಕೀತು ಮಾಡ್ತೀವಿ ಅಂದ್ರೆ ಕೇಳೋದಿಲ್ಲ. ಅದು ಯಾವ ಬೆದರಿಕೆಗೂ ಅಂಜೋದಿಲ್ಲ ಜನ. ಏನಾಗ್ತದೆ ಆಗಲಿ ಅನ್ನುವಂಥ ನಿರ್ಣಯಕ್ಕೆ ಬಂದಾರ.
ಈಗ ಬೆಳಗಾವಿಯಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೀನಿ ಅಂತ ಹೇಳಿ ಎಲ್ಲಿ?
ಹಾಂ,
ಕಿತ್ತೂರು ಚೆನ್ನಮ್ಮ ಸರ್ಕಲ್ಲು, ಗಾಂಧಿ ಭವನ್.
ಇಲ್ಲ, ಇದ್ರ ಹತ್ರ ಒಂದು ಜಾಗ ಫಿಕ್ಸ್ ಮಾಡಿದ್ದಾರೆ, ಸುವರ್ಣಸೌಧದ ಹತ್ರ ಅಲ್ಲಿ ಸಮೀಪದೊಳಗೆ ಜಾಗ ಫಿಕ್ಸ್ ಮಾಡ್ಯಾರ. ಅಲ್ಲಿ ಹತ್ತು ಸಾವಿರ ಗಟ್ಟಲೆ ಟ್ರ್ಯಾಕ್ಟರ್ ಬರ್ಬೇಕಲ್ರಿ. ಇನ್ನೂ ಹಾದಿ ಒಳಗೆ ಅಲ್ಲಿ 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 ಅಲ್ಲೇ ತಡಿತೀವಿ ಅಂತೇಳಿ ಬೆದರಿಕೆ ಹಾಕ್ಲಕತ್ಯಾರ. ಹಾದಿಕೆ ಒಳಗೆ ಬೆದರಿಕೆ ಹಾಕಿದ್ರಂದ್ರೆ ಆ ಟ್ರ್ಯಾಕ್ಟರ್ದವ್ರು ಅಲ್ಲೇ ಟೆಂಟ್ ಹೊಡೆದು ಅಲ್ಲೇ ರೋಡ್ ಮೇಲೆ ಬಂದ್ ಮಾಡಿ ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲೇ ಇರೋದು ಅಂತೇಳಿ ಅವರು ಡಿಸೈಡ್ ಮಾಡ್ಯಾರ. ಯಾವ್ಯಾವ ಬರೋ ಹಾದಿಗಳ ತಡಿಬೇಕಂತ ಪ್ಲ್ಯಾನ್ ಮಾಡ್ಲಕತ್ತಾರ ಅವರು. ಏನು ಮಾಡಿದ್ರು ಉಗ್ರ ಹೋರಾಟ ಆಕತ್ತ.
ನಿಮಗೆ ಮೊದಲನೇ ದಿನ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಹೋರಾಟ ನಿರಂತರ ಇದ್ದಷ್ಟು ನಿರಂತರ
ಹಾಂ, ಸ್ಪಂದನೆ ಮಾಡದೇ ಇದ್ರೆ ಆಕತಿ. ಸ್ಪಂದನೆ ಮಾಡಿದ್ರೆ ನಾವು ಮಾನವೀಯತೆಯಿಂದ ಅವ್ರಿಗೆಲ್ಲ ಮಾಡ್ಕೊಂಡು ಕೇಳಕ್ಕೆ ಒಬ್ಬರು ಇದ್ರು ನಮ್ಮ ಶಾಸಕರಿಗೆ.
ಎಷ್ಟು ದಿನ ಹೋರಾಟ ರೂಪುರೇಷೆ, ಎಷ್ಟು ದಿನದ ಹೋರಾಟ?
ಹಾಂ, ಈಗ ಅದು ಎಷ್ಟು ದಿನದ ಅನ್ನೋದು ನಿರ್ಣಯ ಇಲ್ಲ, ಇದು ಮುಗಿಯುತನ ಹೋರಾಟ ಇಷ್ಟ ನಡೀದೆ.
ಸಿಗೋರಿಗೆ ನಡೀತದೆ, ಸಿಗೋರಿಗೆ ನಡೀತದೆ.
ಯಾರನ್ನ ಹೊರಗೆ ಹಾಕ್ತಾರ್ರಿ? ಹಾಂ, ಯಾ ಯಾರನ್ನ ಕಾಂಗ್ರೆಸ್ಸಿಂದ ಹೊರಗೆ ಹಾಕ್ತಾರ್ರಿ ಅವ್ರನ್ನ? ಹಾಂ ಹಾಂ,
ಸಮಾಜ.
ಸಂಘಟನೆಯಿಂದ ಸಂಘಟನೆಯಿಂದ ಹೊರಗೆ ಹಾಕ ಅವ್ರು ಯಾರು ರೀ? ಜನ ಐತಿ, ಸಮಾಜ ಐತಿಲ್ಲ, ಸಮಾಜ ಒಪ್ಕೊಂಡಿದೆ.
ಸಮಾಜ ಸಮಾಜ
ಈಗ ಸಮಾಜ ಅವರು ಹೊರಗೆ ಹಾಕ್ಲಕ್ ನಿಂತಾರ, ಮತ್ತು ಮಂದಿನ ಅವ್ರು ಯಾರು ಹೊರಗೆ ಹಾಕ್ತಾರ? ತಾನೇ ರಿಸೈ ರಿಸೈನ್ ನೋಡ್ರಿ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಆತ್ಮ ಇದು ಇತ್ತಂದ್ರೆ ಏನಾರೇ ಕಾಗದ ಹರಿದು ಹಾಕಿ ರಾಜಾನ ರಾಜಾನೇ ಬರ್ದು ಹೋಗೋದು ಹೋಗ್ಯಾರ. ಮತ್ತು ತಿರುಗಿನ ಅದೇನೈತಿ ಹೇಳ್ತಾರ, ನಾ ತೆಗಿತೀನಿ ಅಂತ ಹೇಳ್ತಾರ.
ಪಂಚ
ಜನ ಸಮಾಜ ಒಪ್ಪಬೇಕಲ್ರಿ.
panchamasali ಅವ್ರನ್ನೇ ಹೊರಗೆ ಹಾಕೋಕೆ ರೆಡಿ ಆಗ್ಯಾರ ಈಗ.
ಈಗ ನಿಮ್ಮ ಸಮಾಜದಲ್ಲೇ ಮುಖಂಡರುಗಳನ್ನೇ ನೀವು ಮೊದಲೇ ಹೇಳಿದ್ರಿ, ಒಗ್ಗಟ್ಟಿಲ್ಲ, ಈ ಥರ ಅಧಿಕಾರ ಅಥವಾ ಪಕ್ಷ ನಿಷ್ಠೆಗೋಸ್ಕರ ಸಮಾಜನ ಮರೀತಾ ಇದಾರೆ ಅಂತ.
ಹೌದು.
ಈಗ ಈಗ ನೀವು ಒಂದೊಂದು ಈಗ ಯತ್ನಾಳವ್ರ ಜೊತೆ ಒಂದು ಹತ್ತು ಜನ ಇದ್ದೀರಿ, ಆ ಕಡೆ ಕಾಶಪ್ಪನವ್ರ ಜೊತೆ ಒಂದು ಹತ್ತು ಜನ ಇದ್ದಾರೆ, ನಿಮ್ಮ ಹೋರಾಟನೇ ಡಿವೈಡ್ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ ಇದನ್ನ ಸರ್ಕಾರಗಳಾಗ್ಲಿ ಆಡಳಿತ ಪಕ್ಷಗಳಾಗ್ಲಿ ಅದನ್ನ ಚೆನ್ನಾಗಿ ಬಳಸ್ಕೊಳ್ತಿದಾರೆ.
ಹೌದು.
ಈಗ ನಿಮ್ಮ ಸಮಾಜನ ಒಂದ್ಗೂಡಿಸ್ಲಿಕ್ಕೆ ನೀವೇನಾದ್ರು ಪ್ರಯತ್ನ ಮಾಡ್ತಿದ್ದೀರಾ? ಸಮಾಜದ ಮುಖಂಡರುಗಳು ಏನಾದ್ರು ಪ್ರಯತ್ನ ಮಾಡ್ತಿದ್ದಾರಾ ಒಂದು ವೇದಿಕೆಗೆ ತರಲಿಕ್ಕೆ ಮುಖಂಡರನ್ನ?
ಈಗ ಸರ ಸಮಾಜ ಏನು, ಸಮಾಜದೊಳಗೆ ಅಧಿಕಾರ ಅಂದ್ರೆ ಜನಪ್ರತಿನಿಧಿಗಳ ರಹಿತ ಒಂದು ಸಂಘಟನೆ ಆಗಿ ಆಗ್ಲಕತ್ತಿದೆ. ಅಂದ್ರೆ ಅವ್ರಿಗೆ ಅಧಿಕಾರ ಇಲ್ಲ ಯಾವುದು. ಅಧಿಕಾರಿಗಳು ಇವು ಒಂದೊಂದು ಅಧಿಕಾರ ರಾಶಕ್ಕಾಗಿ ಹೆಂಗೆ ಬೇಕಾದಂಗೆ ಮಾತಾಡ್ತಾರೆ. ಅದಕ್ಕೆ ಸಮಾಜದೊಳಗೆ ಹಿರಿಯರು ಒಂದು ಯೋಚನೆ ಮಾಡ್ತಾ ಇದ್ದಾರೆ. ನಾವು ಯಾವ ರೀತಿ ಮಾಡಿದ್ರು ನಮ್ಮ ಕೆಲಸ ಯಾರು ಮಾಡ್ತಾರೋ ಅವ್ರ ಬೆನ್ನೆಲುಬಾಗಿ ಇರೋರು ಸಮಾಜ. ನಾವು ಯಾರ್ದು ಕಾಂಗ್ರೆಸ್ನಾಗಿದ್ದವ್ರದ್ದು ಅವ್ರ ಬೆನ್ನೆಲುಬಾಗಿ, ಬಿ ಬಿ ಜೆ ಪಿ ಇದ್ದವ್ರ ಬೆನ್ನೆಲುಬಾಗಿ ಇರಂಗಿಲ್ಲ. ಸಮಾಜ ಏನಿರ್ತದೆ, ಸಮಾಜದ ಕೆಲಸ ಯಾರು ಮಾಡ್ತಾರೋ ಅವ್ರ ಬೆನ್ನೆಲುಬಾಗಿ ಇರ್ತಾರೆ. ಅವರು ಅವ್ರು ಅವ್ರ ಲೆಕ್ಕಕ್ಕೆ ತೊಗೊಳ್ಬಾರ್ದಂತ ಬಿಟ್ಟೇವಿ. ಈಗ ನಾಳೆ ಅಧಿವೇಶನದೊಳಗೆ ಅವ್ರಿಗೆ ನಿಟ್ಟೂರು ಮಾಡಿ ಫೈನಲ್ ಮಾಡಿಬಿಡ್ತೈತೆ. ನೀವು ಹೋಗೋದಿದ್ರೆ ಮಾತಾಡಂಗಿದ್ರೆ ಅಧಿವೇಶನದಾಗ ಕಾಲಿಡು, ಇಲ್ಲಿಕಂದ್ರೆ ಹೋಗಬೇಡ.
ಒಟ್ಟು ಸಮಾಜ ಕೆಲವು ರಾಜಕಾರಣಿಗಳು ಮತ್ತೆ ಸ್ವಾಮಿಗಳ ಹಿಂದೆ ಬಿದ್ದು ದಿಕ್ತೋಚದಂತ ಆಗಿದೆ.
ಇಲ್ಲ, ಹಂಗೇನು ನಮ್ಮ ಸ್ವಾಮಿಗಳೇನು ಹಂಗೆ ಮಾಡಿಲ್ಲ, ಸಮಾಜ ಸಲುವಾಗಿ ದುಡಿಲಕತ್ತಾರ. ಉಳಿದ ಸ್ವಾಮಿಗಳ ಬಗ್ಗೆ ನಾ ಮಾತಾಡ ಹ್ಞೂ ಹ್ಞೂ
ಆದ್ರೆ ಅವ್ರು ಸಮಾಜಕ್ಕಾಗಿ ಮಾಡ್ತಿದ್ದಾರೆ, ಬಟ್ ರಾಜಕೀಯ ವ್ಯಕ್ತಿಗಳ ಬೆನ್ನು ಬಿದ್ದಿದ್ದಾರೆ.
ಹ್ಞೂ ಅದೇ ರೀ
ಅದೇನಾಗುತ್ತೆ, ಕೆಲವೊಂದಷ್ಟು ಜನಕ್ಕೆ ವಿರೋಧ ಆಗುತ್ತೆ, ರಾಜಕೀಯ ಕಾರಣಕ್ಕೆ ಸಹಿಸ್ಕೊಳ್ಳಲ್ಲ, ಇದಕ್ಕಾಗಿ ಹೋರಾಟ ಹೊಡಿತಾ ಇದೆ.
ಸರ್. ಸರ್ ಅದೇನಾಗಿದೆ ಅಂದ್ರೆ ಸ್ವಾಮಿಗಳದು ತಪ್ಪಿಲ್ಲ. ಸ್ವಾಮಿಗಳಿಗೆ ಏನೇನೋ ಹೇಳಿ ಅವ್ರಿಗೆ ಹೇಳಿ ಅವ್ರು ನಿನ್ನ ಉನ್ನತ ಮಟ್ಟಕ್ಕೆ ಒಯ್ತೀನಿ ಒಯ್ತೀನಿ ಏನಾನ, ಇವರು ನಿನ್ನ ಮುಖ್ಯಮಂತ್ರಿ ಮಾಡ್ತೀನಿ ಅದು ಮಾಡ್ತೀನಿ ಅಂತ ಸ್ವಾಮಿಗಳು ಹೇಳ್ಕೊತ ಹೊಂಟಿರ್ತಾರೆ. ಅವ್ರವ್ರು ಅಡ್ಜಸ್ಟ್ಮೆಂಟ್ ರೀ ಅದು, ನಮಗೇನು ಇವು ಸಮಾಜಕ್ಕೆ ಏನು ಸಂಬಂಧ ಇಲ್ಲ.
ಅದು ಸಮಾಜಕ್ಕೆ ಎಫೆಕ್ಟ್ ಆಗ್ತಾ ಇದೆ.
ಹಾಗೇದ್ರಿ ಸಮಾಜಕ್ಕೆ ಎಫೆಕ್ಟ್ ಹಾಕೋತಾ ಬಂದದ. ಈಗ ಹಿನ್ನೆಲೆ ಆಗೋದು ಹಿನ್ನಡೆ ಆಗೋದು ಅದರಿಂದನೇ ಹಾಕೋತ ಬಂದದ. ಯಾಕಂದ್ರೆ ಮೊದಲು
ಈಗ ಅದಕ್ಕಾಗಿ ನೀವು ರಾಜಕೀಯ ಅತೀತವಾದ ಒಂದು ಹೋರಾಟನ ಆರಂಭಿಸಿದ್ರೆ ನಿಮ್ದು ಇವತ್ತೆಲ್ಲ ನಾಳೆ ಸಕ್ಸಸ್ ಆಗ್ಬೋದು.
ಹಾಂ ಹಾಂ ಕರೆಕ್ಟ್ ರೀ. ಈಗ ಸರ
ಆದ್ರೆ ನೀವು ರಾಜಕೀಯ ಬೆನ್ನತ್ತಿದ್ರೆ ಹೋರಾಟ ಸಕ್ಸಸ್ ಆಗೋದು.
ಹಾಂ ಆಗೋದಿಲ್ಲ. Correct sir. ಈಗ ಉದಾಹರಣೆಗಾಗಿ ಮೊದಲು ಪಾದಯಾತ್ರೆ ಚಾಲೂ ಮಾಡುವ ಹೊತ್ನ್ಯಾಗ ನಿರಾಣಿಯವರೇ ಮುತುವರ್ಜಿ ವಹಿಸಿ ಮಾಡಿದರು. ತಾವು ಮಂತ್ರಿ ಆದ್ರೂಪ್ಲೆ ಪಾದಯಾತ್ರೆ ಕ್ಯಾನ್ಸಲ್ ಅಂತ ಹೇಳಿ ಹೇಳಿದರು. ಅದ್ರ ನಂತರ ಈಗ ಮೂರು ವರ್ಷದ ಮೇಲೆ ಅವ್ರಿಗೆ ಪರಿವರ್ತನೆ ಆಗ್ಯದ, ಅವ್ರಿಗೆ ಆಗ್ಯದ. ನಾ ಸಮಾಜದ ವಿರುದ್ಧ ಏನು ಮಾಡಿದ್ನಿ, ಏನು ನನಗೆ ಪ ಪ್ರತಿಫಲ ಜ ಸಮಾಜ ಕೊಡ್ತು ಗೊತ್ತಾಗ್ಯದ. ಈಗ ಅವರು ಸಮಾಜದ ಪರವಾಗೇ ಮಾತಾಡ್ತಾ ಇದ್ದಾರೆ. ಅದು ಸ್ವಲ್ಪ ಟೈಮ್ ಆಗ್ತದೆ ರೀ ಹಂಗೆ.
ಅದೇ ಅವ್ರು ಏನೀಗ ಅವಕಾಶ ಇಲ್ಲ, ಈಗ ಸಮಾಜದ ಪರವಾಗಿ ಮಾತಾಡಿ ಮತ್ತೆ ಅಧಿಕಾರ ಬಂದ ತಕ್ಷಣ ಬಿಡ್ತಾರೆ.
ಹಾಂ, ಅದು ಸ್ವಭಾವಕ್ಕೆ ಏನು ಮಾಡೋಕ್ಕಾಗತ್ತೆ?
ಈ ಕಡೆ ಯತ್ನಾಳ್ ಅವರು ಹಂಗೆ, ಅವ್ರಿಗೆ ಮತ್ತೆ ರಾಜಕೀಯ
ಇಲ್ಲ ಇಲ್ಲ ನೀವು
ಏ
ಬೇಕಾಗಿದೆ, ನಿಮ್ ಸಮಾಜ ನಡೆಸ್ತಾರೆ.
ಅಲ್ಲ ಸರ, ನೀವು ಯತ್ನ ಯತ್ನಾಳವರು ಹಂಗೆ ಎಲ್ಲಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಅವರು ಅವ್ರು ಅಲ್ಲಿ ಏನಾರ ಇಲ್ಲಿ
ಯತ್ನಾಳ ಹುಲಿನೇ ಅದು.
ಅಲ್ಲ,
ಏನಿಲ್ಲ ಎಲ್ಲರೂ ಮಾತಾಡಬೇಡ ನೋಡಿ, ಎಲ್ಲರೂ ಮಾತಾಡ್ಬೇಡ, ನೀ ಎಲ್ಲರೂ ಮಾತಾಡಬಾರ್ದು, ಅವ್ರು ಮಾತಾಡೋದು ನೋಡ್ರಿ. ಅವರು ಪಕ್ಷದೊಳಗೆ ಏನೇ ಇರಲಿ, ಪಕ್ಷದ ಸಂಬಂಧ ಇಲ್ಲ, ಸಮಾಜದ ಕೆಲಸ ಮಾಡ್ತಾರೆ, ಸಮಾಜಕ್ಕೆ ಗಟ್ಟಿಯಾಗಿ ನಿಂತಾರ ಹೇಳಿ ಸಮಾಜ ಅವ್ರ ಹಿಂದಿದ.
ಈಗ ಸಮಾಜದ ಪರವಾಗಿ ನಿಂತ್ಯಾರೆ, ಅದೇ ನಿಮ್ಮ ಸಮಾಜದ ಮತ್ತೊಬ್ಬ ಲೀಡರ್ನ ಹಿಗ್ಗಾಮುಗ್ಗ ಬೈತಾರೆ, ಅವ್ರು ಬರ್ತಾ ಇಲ್ಲ ವೇದಿಕೆಗೆ.
ಹ್ಞೂ ಅಲ್ರಿ, ಹಿಗ್ಗಾಮುಗ್ಗ ಎದಕ್ಕೆ ಬೈತಾರ್ರಿ ಅವ್ರು?
ಅದೇ ಅವ್ರು ಇವ್ರಿಗೆ ಬೈತಾರೆ, ಇವ್ರು ಅವ್ರಿಗೆ ಬೈತಾರೆ.
ಏನ್ರಿ ಅಪ ಹಂಗೆ ಹಂಗಿಲ್ಲ.
ಹಂಗಾಗಿ ನಿಮ್ಮ ವೇದಿಕೆ ಎಲ್ಲರಿಂದ ಭರ್ತಿ ಆಗ್ತಾ ಇಲ್ಲ, ಖಾಲಿ ಆಗ್ತಾ ಇದೆ.
ಅಲ್ಲ, ನೀವು ಮಾತಾಡಿರೇನು ಮಾಡ್ತೀರೇನೋ ಅಂತ ಬೈತಾರೆ. ನೀವು ಮಾತಾಡಿದ್ರಿ ಇಪ್ಪತ್ನಾಲ್ಕು ತಾಸಿನೊಳಗೆ ಕೊಡ್ತೇವೆ ಅಂತೇಳಿ. ಸ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಮಾತಾಡ್ತಿದ್ದು, ಧ್ವನಿ ಏನು ಬರ್ತಿತ್ತು ನಿಮ್ಮದು?
ಅವು ಏನಾಗಿದ್ದಾವೆ, ರಾಜಕೀಯ ಟೀಕೆಗಳಾಗಿದ್ದಾವೆ.
ಹಾಂ ಹಾಂ ಹ್ಞೂ
ಅವ್ರು ಯತ್ನಾಳ್ ಅವರು ಸಮಾಜದ ಹಿತದೃಷ್ಟಿಯಿಂದ ಮಾತಾಡಿದ್ರು, ಅದು ರಾಜಕೀಯ ಸ್ವರೂಪ ಪಡೆಯುತ್ತೆ, ಹೌದಲ್ಲ?
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಆ ಥರ ಪಕ್ಷಾತೀತವಾದ ಹೋರಾಟ ರೂಪಿಸಿ ಮತ್ತು ಇದು ಪಕ್ಷಾತೀತ ಹೋರಾಟ
ಸರ್, ನಾವೀಗೇನಲ್ಲ, ಒಂದು ಮಿನಿಟ್, ನಾವೀಗ ಅವಾಗ ಹೆಂಗೆ ಬಸನಗೌಡ್ರಿಗೆ ತಮ್ಮ ಸ್ವಪಕ್ಷನ ಸ್ವ ಮುಖ್ಯಮಂತ್ರಿನ ವಿರೋಧ ಹಾಕೊಂಡು ಮಾಡಿದರು, ಇವರು ಹಂಗೆ ಗಟ್ಟಿ ಆಗಲಿ, ಒಂದು ಸ್ವಲ್ಪ ಹೋಗಿ ನಿಂದ್ರಲಿ, ಧ್ವನಿ ಎತ್ತಲಿ. ಅವಾಗ ಇವ್ರಿಗೆ ಹೆಂಗೆ ಬಸನಗೌಡ್ರಿಗೆ ಒಬ್ಬರು ಒಂದೇ ಶಕ್ತಿಗೆ ಹೆಂಗೆ ಅವ್ರು ಒಪ್ಪಿದ್ರು, ಇವರು ಹತ್ತು ಹನ್ನೆರಡು ಮಂದಿ ಹದಿನೈದು ಮಂದಿ ಸರ್ ನಿಂತು ಅದ ಆಗಿತ್ತು, ಸ್ವಲ್ಪ ಪ್ರಮಾಣದಾಗ ಆಯ್ತು ರೀ, ಆಗಿಲ್ಲತ್ತಲ್ಲ.
ಅಲ್ಲ, ಅದು ಯಶಸ್ವಿ ಆಗ್ಲಿಲ್ಲಲ್ಲ. ಅದು ಕಣ್ಣೊರ್ಸೋ ತಂತ್ರ ಮಾಡಿದ್ರು ಎಲೆಕ್ಷನ್ ಬಂತು ಅಂತ ಹೇಳಿ.
ಇಲ್ಲ ಅಂದ್ರೆ ಒಂದು ಟೂ ಪರ್ಸೆಂಟ್ ಅಡಿಷನಲ್ ಕೊಟ್ಟಿದ್ರಲ್ರಿ.
ಅದೇ ಅದು ಕೋರ್ಟಿಗೆ ಹೋಯ್ತು, ಅವ್ರಿಗೆ ಗೊತ್ತಿತ್ತು ಅದು ಆಗಲ್ಲ ಸಕ್ಸಸ್ ಅಂತ.
ಸರ್, ಕೋರ್ಟಿಗೆ ಹೋಗೋದು ಬಿಡೋದು ಅದು ವಿಷಯ ಬೇರೆ. ಕೋರ್ಟಿಗೆ ಹೋಗೋದು ಯಾವ ಸರ್ಕಾರ ಇದ್ರೂ ಅವ್ರ ಕೈಯಾಗಿರ್ತೈತಿ, ಅದು ಮಾಡ್ತಾರೆ. ಈಗ ಮುಗಿಸ್ಬೇಕಂದ್ರೆ ಅದು ಕೋರ್ಟ್ ರಾತ್ರಾತ್ರಿ ತೆಗಿತಾರೆ, ಅದ್ರದ್ದೇನು ಸಂಬಂಧ ಇಲ್ಲ. ಆದ್ರೆ ಏನೇ ಆಗಲಿ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ ನಾವು, ಒಂದು ಸ್ವಲ್ಪ ಅವಕಾಶ ಕೊಟ್ಟಿದ್ದರು. ಕರೆಕ್ಟ ನೀವು ಹೇಳೋದು. ಯಾಕಂದ್ರೆ ಒಂದು ಸ್ವಲ್ಪ ತಾಳ್ಮೆ ಅನ್ನೋದು ಬೇಕು ಅನ್ನೋ ದೃಷ್ಟಿಯಿಂದ ಒಮ್ಮಿಂದೊಮ್ಮೆ ಉಗ್ರಕ್ಕೆ ಹೋಗೋದು ಬೇಡ, ಅವ್ರಿಗೂ ಟೈಮ್ ಕೊಟ್ಟು ನೋಡಬೇಕು ಅನ್ನೋ ದೃಷ್ಟಿಯಿಂದ ನೀವು ಹೇಳಿದಂಗೆ ಖರೆ ಆಗೈತು, ಹಾಕೋತ ಬಂದದು.